ಬರ್ರಿ, ಹೆಂಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅನ್ಕೋತೀನಿ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಗಿರ್ಮಿಟ್ಟನ್ನು ಮಾಡೋಣ ಬರ್ರಿ. ಇವತ್ತು ನಾನು ನಿಮ್ಗೆ ತೋರಿಸ್ಕೊಡ್ತೇನೆ ರೀ, ನಮ್ಮ ಕಡೆ ಹಳ್ಳಿ ಸ್ಟೈಲ್ನಾಗ ಯಾವ ಥರ ಗಿರ್ಮಿಟ್ ಮಾಡ್ತಾರಂಥೇಳಿ. ಇದಂದ್ರೂ ವಾರಕ್ಕೆ 2-3 ಸಾರಿಯಾರು ಬೇಕೇ ಬೇಕು ನಮ್ಮ ಸೈಡ. ಫಸ್ಟು ಒಂದು ಬಾಳ್ಗೆಗೆ ಎಣ್ಣೆ ಹಾಕೋಕತ್ತೇನೆ ರೀ. ಹಾಗೆ ಈ ಕಡೆ ಒಂದು ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರದಾಗ ಹುಣಸೆ ಹುಳಿ ನೀರು ಹಾಕೊಂಡೇನಿ ರೀ. ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡು ಸಾಸಿವೆಯನ್ನು ಕಾದ ಎಣ್ಣೆಗೆ ಹಾಕೋಬೇಕ್ರಿ. ಅದು ಚಟಪಟ ಸಿಡುತ್ತಾ ಹೋದಂಗೆ ಹಿಂಗೆ ಜೀರಿಗೆ ಹಾಕ್ಕೊಂಡು ಮೆಣ್ಸಿನ್ಕಾಯಿ ಹಾಕೋರಿ, ಸ್ವಲ್ಪ ಖಾರ ಬಿಡ್ತೈತಿ. ಕರಿಬೇವು ಮೆಣಸಿನ್ಕಾಯಿ ಹಾಕ್ಕೊಂಡು ಹಾಗೆ ಫ್ರೈ ಮಾಡ್ಕೋರಿ. ಹಾಗೆ ಈ ಕಡೆ ಹೆಚ್ಚಿಟ್ಕೊಂಡಂಥ ಈರುಳ್ಳಿನ ತಗೊಂಡು ಎಣ್ಣೆಗ ಹಾಕೋರಿ. ಸ್ವಲ್ಪ ಒಗ್ಗರಣೆ ರೆಡಿ ಆಗ್ತಿದ್ದಂಗೆ ಫ್ರೈ ಮಾಡ್ಕೋರಿ, ಗೋಲ್ಡನ್ ಬ್ರೌನ್ ಬರುವಂಗೆ. ನೋಡಿರಿ, ಈ ಥರ ಸ್ವಲ್ಪ ಕೆಂಪು ಆಗುವಷ್ಟರಲ್ಲೇ ಅರಿಶಿನ, ಉಪ್ಪು ಎಲ್ಲ ಹಾಕೋರಿ. ಹಾಕೊಂಡು ಮತ್ತೆ ಫ್ರೈ ಮಾಡ್ಕೋರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೀನಿ. ಆಮೇಲೆ ಈ ಕಡೆ ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಕಿವುಚಿ ರಸವನ್ನು ಸೋಸ್ರಿ. ಸೋಸಿಟ್ಕೊಂಡಂಥ ರಸನ ಈ ಕಡೆ ಬಾಣಲಿ ಒಳಗೆ ಹಾಕೋಬೇಕ್ರಿ. ಇದು ಹುಳಿ ಚುಮ್ಮರಿ ಆಗಿರೋದ್ರಿಂದ ಹುಳಿನೇ ಇಂಪಾರ್ಟೆಂಟು. ನೀವು ಟೊಮೆಟೊನೂ ಹಾಕ್ಕೋಬೋದು. ಟೊಮೆಟೊ ಎಲ್ಲರೂ ಹಾಕ್ತಾರಂತ ನಾನು ಹುಣಸೆಹಣ್ಣು ರಸ ಹಾಕಿ ಮಾಡಿ ತೋರ್ಸಕತ್ತೇನೆ ರೀ. ಹುಣಸೆಹಣ್ಣು ಹುಳಿ ಇರೋದ್ರಿಂದ ಈ ಕಡೆ ಕಟ್ಟ ಮಿಟ್ಟ ಆಗಬೇಕಲ್ಲ, ಅದಕ್ಕೆ ಸ್ವಲ್ಪ ಒಂದು ಚಮಚದಷ್ಟು ಬೆಲ್ಲನ ಹಾಕ್ಕೋತಾ ಇದ್ದೀನಿ. ಹಾಗೆ ನೀರಲ್ಲಿ ಬೆಲ್ಲದ ಪುಡಿ ಹಾಕೋರಿ. ಇದೆಲ್ಲ ಒಂಥರ ಮೆಲ್ಟ್ ಆಗೋತನ ತಡೀರಿ, ಒಂಥರ ಪಾಕದ ರೀತಿ ಒಳಗೆ ಆಗತ್ತಿದು. ನೋಡಿರಿ, ಕಾಣಕತ್ತೈತಲ್ಲ, ಒಂಥರ ಗಟ್ಟಿ ಆಕ್ಕತಿ. ಹಾಗೆ ಇದ್ದಾಗ ನೀವು ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ನೀರು ಹಾಕೋರಿ. ಇದಕ್ಕೆ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಹಾಕೋರಿ. ಇದು ಎಲ್ಲ ಹದ ರೆಡಿ ಆಯಿತು ನೋಡಿರಿ. ಈ ಥರ ಗಟ್ಟಿ ಆಕೈತಿ. ಬೆಲ್ಲ, ಹುಣಸೆ ಹುಳಿ, ಮಸಾಲೆ ಎಲ್ಲ ಹಾಕಿದಕ್ಕೆ ಈ ಥರ ಗಟ್ಟಿ ಆಕೈತಿ. ಈ ಕಡೆ ಫ್ರೆಶ್ ಚುಮ್ಮರಿ ತೊಗೊಂಡೇನಿ ರೀ. ಚುರುಮರಿಯನ್ನು ಇವಾಗ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಈ ಥರ ಎಲ್ಲ ಹಾಕ್ಕೊಂಡು ಇಟ್ಕೊಂಡೇನಿ ರೀ. ಇದನ್ನು ಬಾಳ್ಗೆಯಲ್ಲಿ ಒಗ್ಗರಣೆ ಮಾಡೇವಲ್ರಿ, ಅದಕ್ಕೆ ಹಾಕೋಬೇಕ್ರಿ. ಅದಕ್ಕೆ ಹಾಕ್ಕೊಂಡು ಕಲಸ್ಕೋರಿ. ನಿಮ್ಗೆ ಎಷ್ಟು ಬೇಕು ಅನಿಸುತ್ತೆ ಅಷ್ಟು ಹಾಕೋರಿ. ಬಟ್ ಮಾಡಿದ ತಕ್ಷಣ ತಿನ್ಬೇಕ್ರಿ. ಅದಕ್ಕೆ ನಿಮ್ಗೆ ಎಲ್ಲರೂ ತಿನ್ನಕ್ಕೆ ಕುಂತಾರಂದ್ರೆ ಮಾಡ್ಬೇಕ್ರಿ ಇದನ್ನ, ಇಲ್ಲಾಂದ್ರೆ ಮೆತ್ತಗಾಗ್ಬಿಡ್ತೈತಿ. ಸ್ವಲ್ಪ ಒಗ್ಗರಣೆ ತೆಗೆದಿಟ್ಕೊಂಡು ಯಾರಿಗೆ ಬೇಕೋ ಅವ್ರಿಗೆ ಕಲಸ್ ಕಲಸ್ ಕೊಡ್ಬೋದು. ಹಾಗೆ ಇದಕ್ಕೆ ಸ್ವಲ್ಪ ಎಣ್ಣೆಗ ಶೇಂಗಾ ಪುಡಿ ಹಾಕೋಬೇಕ್ರಿ. ಶೇಂಗಾ ಪೌಡ್ರ್ ಇಲ್ಲಾಂದ್ರೆ ಪುಟಾಣಿ ಹಿಟ್ಟು ಹಾಕೋಬೋದು ನೀವು ಮ್ಯಾಲೆ. ಶೇಂಗಾ ಪೌಡ್ರು ಒಗ್ಗರಣೆ ಹಾಕೊಂಡ್ರೆ ಚೆನ್ನಾಗಿ ಬರ್ತೈತೆ ರೀ ಟೇಸ್ಟ್.
ಹಂಗೆ ಹಾಕ್ಕೊಂಡು ಗಿರ್ಮಿಟ್ ಆಗಿದ್ರಿಂದ ಸ್ವಲ್ಪ ಹಿಟ್ಟಿಟ್ಟಿದ್ರೆ ಚಲೋ ಆಕೈತ್ರಿ ಬಾಯಾಗ. ಈ ಥರ ಟೇಸ್ಟ್ ಆಕೈತಿ ನೋಡಿರಿ. ಬಾಯಾಗಿಟ್ರೆ ಹೆಂಗೆ ಆಗ್ಬಾರ್ದು ಚಹಾ ಜೊತೆ ಚುರ್ಮುರಿ. ಆಹಾ, ಒಂದು ಸತ ಟ್ರೈ ಮಾಡಿರಿ ಈ ಚಳಿ ಒಳಗೆ. ಮಿರ್ಚಿ ಒಂದಿದ್ರಂತೂ ಪರ್ಫೆಕ್ಟ್ ಕಾಂಬಿನೇಷನ್ ನೋಡಿರಿ. ಒಂದು ಕಪ್ ಚಹಾ, ಮಿರ್ಚಿ, ಚುಮರಿ ನಮ್ಮ ಕಡೆ ಎಲ್ಲ ಬೇಕೇ ಬೇಕು ರೀ ದಿನ ಸಂಜೆಗೆ. ಈ ಥರ ಹಾಕ್ಕೊಂಡು ಇದಕ್ಕೆ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಮೆಣಸಿನ್ಕಾಯಿ ಕರ್ಕೊಂಡು ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತೆ ರೀ. ಹಸಿ ಮೆಣ್ಸಿನ್ಕಾಯಿ ನಮ್ಮ ಕಡೆ ಖಾರದ ಮೆಣ್ಸಿನ್ಕಾಯಿ ತಿಂತಾರೆ. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಖಾರ ಶೇವ್ ಹಾಕ್ಕೊಂಡು ತಿಂತಾಯಿದ್ರೆ ಹಂಗೆ ತಿಂತಾನೇ ಇರ್ಬೇಕು ಅನಿಸ್ತೈತೆ ರೀ.
ನೀವು ಟ್ರೈ ಮಾಡಿರಿ, ಹಾಗೆ ನಂಗೆ ಕಮೆಂಟ್ ಮಾಡಿರಿ ಹೆಂಗಾಗಿತ್ತು ಅಂಥೇಳಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲ್ದೆ ನೋಡತ್ತಿರಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹೀಗೆ ನಂಗೆ ಹೊಸ ರೆಸಿಪಿ ಮಾಡೋಕೆ ಖುಷಿ ಆಗುತ್ತೆ ರೀ. Thank you.